Kalaburgi ಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ Vijayendra ಹೇಳಿಕೆ. ಇನ್ನು ಪ್ರಧಾನಿ ಮೋದಿ ಹುಟ್ಟುಹಬ್ಬದ ನಿಮಿತ್ತ ಸೇವಾ ಕಾರ್ಯಕ್ರಮ ನಡೀತದೆ. ಹೀಗಾಗಿ ಬಿಜೆಪಿ ನಾಯಕರುಗಳ ನೇತೃತ್ವದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೂಡ ಮಾಡಲಾಗಿದೆ. ಇನ್ನು ಗಾಂಧಿ ಜಯಂತಿವರೆಗೂ ಸೇವಾ ಕಾರ್ಯಗಳು ಸತತವಾಗಿ ನಡೆಯಲಿವೆ. ನಮ್ಮ ಕಾರ್ಯಕರ್ತರು ಬಹಳ ಉತ್ಸಾಹದಿಂದ ಭಾಗವಹಿಸುತ್ತಿದ್ದಾರೆ ಎಂದು ಬಿವೈ Vijayendra ಹೇಳಿಕೆಯನ್ನು ನೀಡಿದ್ದಾರೆ.
ನಿಮಿತ್ತವಾಗಿ ಸೇವಾ ಪಾಕ್ಷಿಕ ಸೇವಾ ಕಾರ್ಯಗಳನ್ನ ಇಡೀ ದೇಶಾದ್ಯಂತ ನಮ್ಮ ಗುಲ್ಬರ್ಗ ಗ್ರಾಮೀಣ ಮತ್ತು ನಗರದ ಅಧ್ಯಕ್ಷರ ನೇತೃತ್ವದಲ್ಲೆಲ್ಲ ಶಾಸಕರು, ಜನಪ್ರತಿನಿಧಿಗಳ ನೇತೃತ್ವದಲ್ಲಿ ಇವತ್ತು ಸೇವಾ ಕಾರ್ಯ ಚಟುವಟಿಕೆಗೆ ಉದ್ಘಾಟನೆ ನೀಡಿದ್ದೇನೆ. ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣಾ ಶಿಬಿರ, ಸ್ವಚ್ಛತಾ ಕಾರ್ಯಕ್ರಮ ಇವೆಲ್ಲವನ್ನು ಕೂಡ ಇಂದಿನಿಂದ ಗಾಂಧಿ ಜಯಂತಿವರೆಗೂ ಅಕ್ಟೋಬರ್ 2ನೇ ತಾರೀಕುವರೆಗೂ ಕೂಡ ಸೇವಾ ಕಾರ್ಯಗಳು ಇಡೀ ರಾಜ್ಯದಲ್ಲಿ ನಡೀತದೆ. ನಮ್ಮ ಕಾರ್ಯಕರ್ತರು ಎಲ್ಲ ಉತ್ಸಾಹದಲ್ಲಿ ಭಾಗವಹಿಸಿದ್ದಾರೆ.
ಈಗ ಸಾಕಷ್ಟು ಸಿಮೆಂಟ್ ಉದ್ಯೋಗ ಮೇಳ ಇಲ್ಲಿ ಮಾಡ್ತಾ ಇದ್ರಿ ಸರ್.
ನಿನ್ನೆ ಮತ್ತೊಂದು ಬ್ಯಾಂಕ್ ದರೋಡೆ.
ಸಾಕಷ್ಟು ಸಿಮೆಂಟ್ ಕಾರ್ಖಾನೆಗಳೇ ಇಲ್ಲಿ ಸೇಡಂ ತಾಲೂಕಾಯ್ತು, ಚಿಂಚೋಳಿ ಆಯ್ತು, ಸಾಕಷ್ಟು ಚಿತ್ತಾಪುರ ಕಾರ್ಖಾನೆ ಇದೆ. ಆದ್ರೆ ಇಲ್ಲಿ ಸ್ಥಳೀಯರಿಗೆ ಅವಕಾಶ ಕೊಡ್ತಾ ಇಲ್ಲ, ಗುಳೆ ಹೋಗ್ತಾ ಇದಾರೆ ಜನರು. ಸ್ಥಳೀಯರಿಗೆ ಅವಕಾಶ ಸಿಗಬೇಕು ಇಲ್ಲಿ.
ಇದು ರಾಜ್ಯದ ಮುಖ್ಯಮಂತ್ರಿಗಳು ಇಲ್ಲಿ ಬಂದಿದ್ದಾರೆ ಇವತ್ತು, ಅವರಿಗೆ ಪ್ರಶ್ನೆ ಮಾಡ್ಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು, ರಾಜ್ಯ
ಆಮೇಲೆ ಸರ್, ಈ ಸರ್ಕಾರದಲ್ಲಿ ದರೋಡೆಗಳು ಬಹಳಷ್ಟು ಆಗ್ತಾ ಇದಾವೆ. ಬೀದರ್ಗೂ ಕೂಡ ಇನ್ನೂ ಪ್ಲೇಸ್ ಮಾಡಿಲ್ಲ.
ಸಾಕಷ್ಟು ರಾಜ್ಯಾದ್ಯಂತ ಬ್ಯಾಂಕ್ ದರೋಡೆ ಆಗ್ತದೆ. ನಿನ್ನೆ ಬಿಜಾಪುರದಲ್ಲಿ ಆಗಿದೆ.
ಚಡ್ಚಣದಲ್ಲಿ ಎಲ್ಲ ಒಂದ್ ಕಡೆ ರಾಜ್ಯದಲ್ಲಿ
ಕೋಟಿ ರೂಪಾಯಿ ಮತ್ತೆ 12 ಕೆಜಿ ಚಿನ್ನ.
ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಇವತ್ತು ಗೃಹ ಸಚಿವರು ಇವತ್ತು ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇಲ್ಲ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಸಾಕ್ಷಿಗಳು. ಕಳೆದ ವರ್ಷವೂ ಕೂಡ ಇದೇ ರೀತಿ ಈ ಭಾಗದಲ್ಲೂ ಸಹ ದರೋಡೆಗಳು ನಡೆದಿತ್ತು, ಬೀದರಲ್ಲೂ ಕೂಡ ಆಗಿತ್ತು. ಆದ್ರೆ ಇವತ್ತಿಗೂ ಕೂಡ ಅವ್ರು ಹಿಡಿಯುವಂತ ಕೆಲಸ ಇವತ್ತು ರಾಜ್ಯ ಪೊಲೀಸರ ಕಡೆಯಿಂದ ಆಗ್ತಾ ಇಲ್ಲ. ಇದು ರಾಜ್ಯದ ಪರಿಸ್ಥಿತಿ ಏನಿದೆ ಅಂತ ತೋರಿಸ್ತದೆ.
ರಾಜ್ಯದಲ್ಲಿ BPL card, operation BPL card. ಜಾತಿ ಗಣತಿಯಲ್ಲಿ ಕ್ರೈಸ್ತ ಅಂತ ಹೇಳಿ.